ಹೊಸಕೋಟೆ ನಗರದ ಕುರುಬರಪೇಟೆಯ ಗ್ಯಾರೇಜ್ ಮುಂಭಾಗದಲ್ಲಿ ನಿಲ್ಲಿಸಲಾಗಿದ್ದಂತಹ ಸ್ಕೂಟಿಯನ್ನು ಕಳ್ಳ ಕಳ್ಳತನ ಮಾಡಿರುವಂತಹ ಘಟನೆ ನಡೆದಿದೆ. ನಿನ್ನೆ ಈ ಒಂದು ಘಟನೆ ನಡೆದಿದ್ದು, ಕುರುಬರಪೇಟೆಯ ಗ್ಯಾರೇಜ್ ಮುಂದೆ ನಿಲ್ಲಿಸಲಾಗಿದ್ದಂತಹ ಸ್ಕೂಟಿಯನ್ನು ಸುಮಾರು ಎರಡು ಗಂಟೆಗಳ ಕಾಲ ದೂರ ನಿಂತು ವಾಚ್ ಮಾಡಿದಂತಹ ಕಳ್ಳ ಬಳಿಕ ಆ ಸ್ಕೂಟಿಯನ್ನು ಕಳ್ಳತನ ಮಾಡಿದ್ದಾನೆ. ಈ ಎಲ್ಲ ದೃಶ್ಯಗಳು ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿದೆ. ಇದರಿಂದ ಹೊಸಕೋಟೆ ನಾಗರಿಕರಲ್ಲಿ ಸಾಕಷ್ಟು ಎಚ್ಚರಿಕೆ ಇರಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಎರಡು ಗಂಟೆಗಳ ಕಾಲ ವಾಚ್ ಮಾಡಿದಂತಹ ಕಳ್ಳ ಬಳಿಕ ಆ ಸ್ಕೂಟಿಯನ್ನು ಕದ್ದು ಪರಾರಿಯಾಗಿದ್ದಾನೆ. ಹೆಲ್ಮೆಟ್ ಹಾಕೊಂಡು ಬಂದಿದ್ದಂತಹ ಆ ಕಳ್ಳ ಸುಮಾರು ಎರಡು ಗಂಟೆಗಳ ಕಾಲ ಗ್ಯಾರೇಜ್ನಿಂದ ದೂರ ನಿಂತು ಸಾಕಷ್ಟು ವಾಚ್ ಮಾಡಿದ್ದಾನೆ. ಬಳಿಕ ಗ್ಯಾರೇಜ್ ಬಳಿಗೆ ಬಂದು ಸ್ಕೂಟಿಯನ್ನು ಚಲಾಯಿಸಿಕೊಂಡು ಪರಾರಿಯಾಗಿದ್ದಾನೆ. ಈ ಎಲ್ಲ ದೃಶ್ಯಗಳು ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿದೆ. ಪ್ರಮುಖವಾಗಿ ಹೊಸಕೋಟೆ ತಾಲೂಕಿನಲ್ಲಿ ಕಳ್ಳತನ ಪ್ರಕರಣಗಳು ಜಾಸ್ತಿಯಾಗುತ್ತಿರುವ ನಡುವೆ ನಗರದ ನಾಗರಿಕರು ಸಹ ಸಾಕಷ್ಟು ಜವಾಬ್ದಾರಿ ಹಾಗೂ ಎಚ್ಚರದಿಂದ ಜೀವನ ಮಾಡಬೇಕಾಗಿದೆ.
ಝೂಮ್ ಮಾಡು, ಝೂಮ್ ಮಾಡು. ಪ್ಲಸ್ ಪ್ಲಸ್ ಬೇಗ ತಿಳ್ಕೊಂಡಿರು. ಎಲ್ಲಿ ಕಾಣಿಸ್ತದ ನೋಡು. ಇನ್ನೂ ಝೂಮ್ ಮಾಡು. ಅದು ಎತ್ಕೊಂಡಿರು ಹಂಗೆ ಕೈಯಾಗ. ಅದು ಎತ್ಬಿಟ್ಟಿಟ್ಟಾಗ ಫೋನ್ ಕೆಳಗಡೆ ಮಾಡು. ಸ್ಕೂಟಿ ಎತ್ಕೊಂಡು ಹೋಯ್ತು. ಹೊಸ ಸ್ಕೂಟಿ ನಂಗೆ ಐತೆ, ಸ್ಕೂಟಿ ವೈಟ್ ಸ್ಕೂಟಿ ನನಗೈತೆ. ಅದು ಎತ್ಕೊಂಡಿರೋ ಎತ್ಕೊಂಡು ಬಂದ ಬಂದ ಯಾರು ಕಿರಣ್ ಅಣ್ಣ ಬಂದ, ಅಬ್ದುಲ್ ಅಣ್ಣ. ಜೋರಾಗಿ ಬಂದ. ಬಂದ ಬಂದ. ಅಲ್ಲೇ ಇನ್ನ ಬಂದ.